ಅದರ ಜೊತೆಗೆ ಇಲ್ಲೆಲ್ಲ ಕೂಡಿರ್ತಕ್ಕಂಥವ್ರು ನೀವೆಲ್ಲರೂ ಬುದ್ಧಿಜೀವಿಗಳು. ಹೆಂಗ್ರಿ ಕೈ ಮಾಡ್ತೀರಿ? ನೀವು ಕೇಳ್ತೀರಿ, ಇನ್ಕ ತನಕ ಮಾಡಿಲ್ಲ, ಈಗ ಹೆಂಗ್ ಮಾಡ್ತೀನಿ ನೀನು, ಮತ್ತೆ ಇನ್ಕ ತನಕ ಯಾಕೆ ಮಕ್ಕೊಂಡಿದ್ದೆಲ್ಲ ಅಂತ ಕೇಳ್ತೀರಿ. ಇಲ್ಲಿ ತನಕ ಯಾಕೆ ಮಾಡಲಿಲ್ಲ, ಇನ್ನು ಮುಂದೆ ಹೆಂಗ್ ಮಾಡ್ತೀನಿ ಅಂತ ನೀವು ಈ ಚುನಾವಣೆ ಬಂದಿದೆ ಅಂತ ಈ ಮಾತು ಹೇಳ್ತೀರ ಅಂತ ಕೇಳ್ತಾರೆ. ನಾನು ಹೇಳ್ತೀನಲ್ಲ, ಎನ್ ಸಿ ಡಿ ಸಿ ಅಂತ ಒಂದು ಕೇಂದ್ರದ ಒಂದು ಬ್ಯಾಂಕ್ ಇದೆ, ನ್ಯಾಷನಲ್ ಕೋಆಪರೇಟಿವ್ ಡೆವಲಪ್ಮೆಂಟ್ ಬ್ಯಾಂಕ್ ಅಂತ ಎನ್ ಸಿ ಡಿ ಸಿ ಕಾರ್ಪ್, ಅದು cooperative bank N C D C. N C D C ಅವರು ಒಂದು ಹೊಸ ಯೋಜನೆಯನ್ನು ಘೋಷಣೆ ಮಾಡಿದರು. ಏನ್ ಮಾಡಿದರು? ಒಟ್ಟು ಭಾರತ ದೇಶದಲ್ಲಿರ್ತಕ್ಕಂಥ ಸಹಕಾರಿ ತಳಹದಿಯಲ್ಲಿರ್ತಕ್ಕಂಥ ಕಾರ್ಖಾನೆಗಳಿಗೆ ದುಡಿಯುವ ಬಂಡವಾಳಕ್ಕೋಸ್ಕರ ಐದು ಸಾವಿರ ಕೋಟಿ ರೂಪಾಯಿಗಳನ್ನ ನಾವು ಸಾಲ ಕೊಡ್ತೀವಿ, ನಮ್ಮ ಬಡ್ಡಿ ದರ ಎಂಟು. ಐದು ಸಾವಿರ ಕೋಟಿ ಸಾಲವನ್ನ ನಾವು ಯಾರಿಗೆ ಕೊಡ್ತೀವಿ ಅಂತಂದ್ರ ಇಡೀ ದೇಶದಲ್ಲಿರ್ತಕ್ಕಂಥ ಸಹಕಾರಿ ತಳಹದಿಯಾಗಿರ್ತಕ್ಕಂಥ ಸಕ್ಕರೆ ಕಾರ್ಖಾನೆಗಳಿಗೆ ಐದು ಸಾವಿರ ಕೋಟಿ. ಈಗಾಗಲೇ ಮಹಾರಾಷ್ಟ್ರದವರು ಮೂರು ಸಾವಿರ ಕೋಟಿ ಎಂಟು ಪ್ರತಿಶತ ಬಡ್ಡಿ ದರದಲ್ಲಿ ತಂದಿದ್ದಾರೆ. ನಮ್ಮ ಕರ್ನಾಟಕದವರು ಇನ್ನೂ ನಾವು ತಂದಿಲ್ಲ, ಗುಜರಾತ್ದವರು ಇನ್ನೂ ಓದಿಲ್ಲ, ತಮಿಳುನಾಡಿನವರು ಇನ್ನೂ ಓದಿಲ್ಲ. ಇನ್ನೂ ಎರಡು ಸಾವಿರ ಕೋಟಿ ಅವರು ಈ ಯೋಜನೆಯಲ್ಲಿ ಘೋಷಣೆ ಮಾಡಿರ್ತಕ್ಕಂಥ ಎರಡು ಸಾವಿರ ಕೋಟಿ. ಆ ಎರಡು ಸಾವಿರ ಕೋಟಿ ಒಳಗ ನಮ್ಮ ಕರ್ನಾಟಕಕ್ಕೆ ಒಂದು ಸಾವಿರ ಕೋಟಿ ಆದ್ರೂ ಅವರು ಕೊಡ್ಲಿಕ್ಕೆ ಮುಂದೆ ಬಂದಿದೆ. ಆದ್ರೆ ಸಮಸ್ಯೆ ಏನಾಗಿದೆ ಅಂದ್ರೆ, ಆ ಸಾವಿರ ಕೋಟಿ ಯಾರಿಗೆ ಕೊಡ್ತಾರಂದ್ರೆ ನೇರವಾಗಿ ಕಾರ್ಖಾನೆಗಳಿಗೆ ಕೊಡಲ್ಲ, ರಾಜ್ಯ ಸರ್ಕಾರಕ್ಕೆ ಕೊಡ್ತಾರೋ, ರಾಜ್ಯ ಸರ್ಕಾರದವರು ನಮಗ್ ಕೊಡ್ತಾರೆ. ಹಿಂದೆ ಎನ್ ಸಿ ಡಿ ಸಿಯಿಂದ ಇದೇ ಕೃಷ್ಣಾ ಸಕ್ಕರೆ ಕಾರ್ಖಾನೆ, ಇದೇ ಸಕ್ಕರೆ ಕಾರ್ಖಾನೆಗೆ ಎನ್ ಸಿ ಡಿ ಸಿಯಿಂದ ಹತ್ತು ಕೋಟಿ ರೂಪಾಯಿ ಸೇರ್ ಬಂಡವಾಳ ತಂದಿರದೆ ಈ LaxmanSavadi ಇದು ಗೊತ್ತಿಲ್ಲ.